ಅದು ಈರುಳ್ಳಿಯನ್ನ ಹೊತ್ತು ತಂದಿದ್ದ ವಾಹನ. ಅದೇ ವಾಹನವನ್ನ ಪರಿಶೀಲನೆ ನಡೆಸಿದ ಪೊಲೀಸರು ಶಾಕ್ ಆಗಿದ್ರು. ಅಷ್ಟಕ್ಕೂ ಆಂಧ್ರದಿಂದ Bengaluru ಇಗೆ ರವಾನೆಯಾಗಿದ್ದೇನು, ಆ ಪಿಕಪ್ ವಾಹನದಲ್ಲಿ ಏನಿತ್ತು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಪುಷ್ಪ ರಕ್ತಚಂದನ ಕಳ್ಳ ಸಾಗಾಟದ ಕತೆ ಹೊಂದಿರೋ ತೆಲುಗಿನ ಸಿನಿಮಾ. ಅಕ್ರಮವಾಗಿ ರೆಡ್ ಸ್ಯಾಂಡಲ್ ಅನ್ನ ಹೇಗೆ ಸಾಗಿಸ್ತಾರೆ ಅನ್ನೋ ಕಥೆಯನ್ನ ಈ ಸಿನಿಮಾದಲ್ಲಿ ಹೆಣೆಯಲಾಗಿದೆ. ವಿಷಯ ಅಂದ್ರೆ ಇದೇ ಸಿನಿಮಾ ಮಾದರಿಯಲ್ಲಿ ಕ್ವಿಂಟಾಲ್ ಗಟ್ಟಲೆ ಶ್ರೀಗಂಧ Bengaluru ಇಗೆ ಬರ್ತಿತ್ತು. ಅದೇ ಖತರ್ನಾಕ್ ಗ್ಯಾಂಗ್ ಅನ್ನ ಪೊಲೀಸರು ಬೇಟೆಯಾಡಿದ್ದಾರೆ. ಪುಷ್ಪ ಸಿನಿಮಾ ಸ್ಟೈಲ್ನಲ್ಲೇ ಶ್ರೀಗಂಧದ ಕಳ್ಳ ಸಾಗಾಟ. ಈರುಳ್ಳಿ ಮೂಟೆ ಕೆಳಗೆ ಇತ್ತು ಏಳ್ನೂರ ಐವತ್ತು ಕೆಜಿ ಶ್ರೀಗಂಧ. ಪೊಲೀಸರು ಎಂದಿನಂತೆ ನಾಕಾಬಂದಿ ಹಾಕಿ ವಾಹನಗಳ ತಪಾಸಣೆ ನಡೆಸಿದ್ರು. ಈರುಳ್ಳಿ ಮೂಟೆ ಹೊತ್ತು ತಂದಿದ್ದ ಈ ಪಿಕಪ್ ವಾಹನದ ಚಾಲಕ ಕೂಡ ಅಂಜು ಅಳುಕಿಲ್ಲದೆ ತನ್ನ ವಾಹನವನ್ನ ನಿಲ್ಲಿಸಿ ತಪಾಸಣೆಗೆ ಒಳಪಡಿಸಿದ್ದ. ಈರುಳ್ಳಿ ಮೂಟೆ ನೋಡಿದ ಪೊಲೀಸರು ಇನ್ನೇನು ಈ ವಾಹನಕ್ಕೆ ಕ್ಲೀನ್ ಚಿಟ್ ಕೊಡಬೇಕಿತ್ತು, ಅಷ್ಟರಲ್ಲಿ ಇಲ್ಲಿ ಕಂಡಿದ್ದೇ ಬೇರೆ.
ನಾಕಾಬಂದಿ ಹಾಕಿ ಪೊಲೀಸರು ತಪಾಸಣೆ ನಡೆಸ್ತಿದ್ದಂಥ ಸಂದರ್ಭದಲ್ಲಿ ಪಿಕಪ್ ವಾಹನ ಒಂದು ಬರ್ತಾ ಇರುತ್ತೆ. ಅದನ್ನ ಪರಿಶೀಲಿಸಿದಂತ ಸಂದರ್ಭದಲ್ಲಿ ಈ ಒಂದು ಪಿಕಪ್ ವಾಹನದಲ್ಲಿ ಸುಮಾರು ಏಳ್ನೂರ ಐವತ್ತು ಕೆಜಿ ಹದಿನೆಂಟು ಬ್ಯಾಗ್ಗಳಲ್ಲಿ ತುಂಬಿಸಿದಂತಹ ಗಂಧದ ತುಂಡುಗಳು ಪತ್ತೆಯಾಗಿತ್ತು.
Bengaluru ಇನ ಸಿದ್ದಾಪುರ ಠಾಣೆ ಪೊಲೀಸರು ಈ ವಾಹನ ತಪಾಸಣೆ ಮಾಡ್ತಿದ್ದಂತೆ ಈರುಳ್ಳಿ ಕೆಳಗೆ ಬಿಳಿ ಬಣ್ಣದ ಮೂಟೆಗಳು ಕಂಡಿದ್ವು. ಅದೇ ಮೂಟೆಗಳಲ್ಲಿ ಬರೋಬ್ಬರಿ ಏಳ್ನೂರ ಐವತ್ತು ಕೆಜಿ ಶ್ರೀಗಂಧದ ತುಂಡುಗಳನ್ನ ಕಳ್ಳ ಸಾಗಾಟ ಮಾಡ್ತಿರೋದು ಕಂಡಿದೆ. ಶ್ರೀಗಂಧದ ಜೊತೆ ನಾಲ್ವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಆಂಧ್ರದಿಂದ Bengaluru ಇಗೆ ಬಂದಿತ್ತು ಶ್ರೀಗಂಧ. Bengaluru ಇನಿಂದ ಚೆನ್ನೈಗೆ ರವಾನೆ ಆಗುತ್ತೆ ಸ್ಯಾಂಡಲ್. ಆಂಧ್ರ ಪ್ರದೇಶದ ಕರ್ನೂಲ್ನಿಂದ Bengaluru ಇಗೆ ಶ್ರೀಗಂಧವನ್ನ ತಂದಿದ್ರು. ಸಿರಾಜ್ ಎಂಬಾತ ತನ್ನ ಗ್ಯಾಂಗ್ನೊಂದಿಗೆ ಆಂಧ್ರದ ಕರ್ನೂಲ್ ಕಾಡುಗಳಲ್ಲಿ ಶ್ರೀಗಂಧ ಕಡಿದು ತರ್ತಿದ್ದ. ಈರುಳ್ಳಿ ಮಾರಾಟಗಾರರ ವೇಷದಲ್ಲಿ Bengaluru ಇಗೆ ತಂದು ಇಲ್ಲಿಂದ ಚೆನ್ನೈಗೆ ಸಪ್ಲೈ ಮಾಡ್ತಿದ್ದ. ಬಿಗ್ ಬೇಟೆಯಾಡಿರೋ ಸಿದ್ದಾಪುರ ಪೊಲೀಸರು ಹದಿನೆಂಟು ಶ್ರೀಗಂಧದ ಮರದ ತುಂಡುಗಳು ಹಾಗೂ ಕೃತ್ಯಕ್ಕೆ ಬಳಸಿದ್ದ ವಾಹನಗಳನ್ನ ಸೀಸ್ ಮಾಡಿದ್ದಾರೆ. ಶೇಖ್ ಶಾರೂಖ್, ಶೇಖ್ ಅಬ್ದುಲ್, ಪರಮೇಶ್, ರಾಮ್ ಭೂಪಾಲ್ ಅನ್ನೋ ನಾಲ್ವರನ್ನ ಬಂಧಿಸಿದ್ದಾರೆ. ಅಷ್ಟೇ ಅಲ್ಲ, ತಲೆಮರೆಸಿಕೊಂಡಿರೋ Bengaluru ಇನ ಡೀಲರ್ಗಾಗಿ ಹುಡುಕಾಟ ನಡೆಸುತ್ತಿದ್ದಾರೆ. Vikas, T V nine, Bengaluru.